ತಮ್ಮ ಅಧಿಕಾರ ಅವಧಿಯ ಪ್ರತಿ ಭಾಷಣದಲ್ಲಿಯೂ ವೈಯಕ್ತಿಕ ಸಾಧನೆಗಿಂತ ಪ್ರಧಾನಿ ನರೇಂದ್ರ ಮೋದಿಯವರ ಕುರಿತಾಗಿ ಗುಣಗಾನ ಮಾಡುತ್ತಾ ಬಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಸಂಗಣ್ಣ ಕರಡಿಗೆ ಇದೀಗ ಮೋದಿಗಿಂತ ವೈಯಕ್ತಿಕ ವರ್ಚಸ್ಸೇ ಹೆಚ್ಚಾಗಿದೆ. ಹೀಗಂತ ಕ್ಷೇತ್ರದ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಪಕ್ಷ ಅವಕಾಶಗಳನ್ನು ನೀಡಿದಾಗ್ಯೂ ಟಿಕೆಟ್ ಕೈತಪ್ಪಿತೆಂಬ ಕಾರಣಕ್ಕೆ ಎಲ್ಲವನ್ನೂ ಮರೆತು ಬೇರೊಂದು ಪಕ್ಷದ ಕದ ತಟ್ಟಲು ಮುಂದಾಗಿರುವ ಅವರ ನಡೆ ಅವರ ಬೆಂಬಲಿಗರನ್ನೇ ಮುಜುಗರಕ್ಕೀಡು ಮಾಡಿದೆ. ತಾವು ಸಂಸದರಾಗಿ ಅಧಿಕಾರ ಅನುಭವಿಸುತ್ತಿದ್ದಾಗಲೇ ಶಾಸಕ ಸ್ಥಾನವು ತನ್ನ ಕುಟುಂಬಕ್ಕೇ ಇರಲಿ ಎಂದು ಹಾತೊರೆದು ಕೊಪ್ಪಳ ಕ್ಷೇತ್ರದ ವಿಧಾನಸಭೆಯ ಟಿಕೆಟನ್ನು ತಮ್ಮ ಕುಟುಂಬ ಸದಸ್ಯರಿಗೆ ಗಿಟ್ಟಿಸಿಕೊಂಡರು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಗನಿಗೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೊಸೆಗೆ ಟಿಕೆಟ್ ಕೊಡಿಸಿದರು. ಮಗ ಹಾಗೂ ಸೊಸೆ ಸೋಲಿನ ಕಹಿ ಉಂಡಾಗಲೇ ಸಂಗಣ್ಣರಿಗೆ ತಮ್ಮ ಸ್ವಸಾಮರ್ಥ್ಯದ ಅರಿವಾಗಬೇಕಿತ್ತು. ಇದನ್ನರಿತ ಪಕ್ಷದ ಹೈಕಮಾಂಡ್ ಟಿಕೆಟ್ ನೀಡಲು ನಿರಾಕರಿಸಿ ಹೊಸಬರಿಗೆ ಅವಕಾಶ ನೀಡಿತು. ಟಿಕೆಟ್ ಕೈತಪ್ಪಿದ್ದಕ್ಕೆ ಪಕ್ಷದ ವರಿಷ್ಠರ ಮೇಲೆಯೇ ಮುನಿಸಿಕೊಂಡ ಸಂಗಣ್ಣ ಸ್ವಾಭಿಮಾನಿ ಸಮಾವೇಶ ಏರ್ಪಡಿಸಿ ಕಾರ್ಯಕರ್ತರ ಅನುಕಂಪ ಗಿಟ್ಟಿಸಿಕೊಳ್ಳುವ ವ್ಯರ್ಥ ಪ್ರಯತ್ನ ಮಾಡಿದರು. ಅಂದುಕೊಂಡಂತೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಿದ್ದರೆ ಬೆಂಬಲಿಗರ ವಿಶ್ವಾಸವನ್ನಾದರೂ ಉಳಿಸಿಕೊಳ್ಳಬಹುದಿತ್ತು. ಅದು ಬಿಟ್ಟು ನಿಯೋಜಿತ ಅಭ್ಯರ್ಥಿ ಬಸವರಾಜ್ ಕ್ಯಾವಟರ್ ಪರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ಅತಂತ್ರ ಮನಸ್ಥಿತಿ ಪ್ರದರ್ಶಿಸಿದರು. ಕುಷ್ಟಗಿಯಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಯಲ್ಲಾಗಲೇ ಕರಡಿ ಮಾನಸಿಕವಾಗಿ ಪಕ್ಷ ತೊರೆದಿದ್ದರು. ಒಲ್ಲದ ಮನಸ್ಸಿನಿಂದ ಪಕ್ಷದ ಅಭ್ಯರ್ಥಿ ಪರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡಿದ್ದರು ಎಂಬುದಕ್ಕೆ ಸದ್ಯ ಅವರ ಪಕ್ಷ ಬಿಡುವ ನಿರ್ಧಾರವೇ ಸಾಕ್ಷಿ. ಅತಂತ್ರ ಸ್ಥಿತಿಯಲ್ಲಿರುವ ಸಂಗಣ್ಣ ಕರಡಿಗೆ ಕಾಂಗ್ರೆಸ್ ಪಕ್ಷದ ಕದ ತಟ್ಟದ ಹೊರತು ಪರ್ಯಾಯ ಮಾರ್ಗವೇ ಇಲ್ಲದಂತಾಗಿದೆ. ಬಿಜೆಪಿಯಲ್ಲಿ ನೆಲೆ ಕಳೆದುಕೊಂಡಿರುವ ಕರಡಿಗೆ ಕಾಂಗ್ರೆಸ್ನಲ್ಲಿ ಬೆಲೆ ಸಿಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ.